ಬೆಂಗಳೂರು ಉತ್ತರ ಭಾಗದಲ್ಲಿ ಲೋಕಸಭೆ ಚುನಾವಣೆಯ ಪ್ರಚಾರ ಬಿರುಸುಗೊಂಡಿದೆ. ಎರಡು ಪಕ್ಷದವರು ಪ್ರತಿಯೊಂದು ವಾರ್ಡ್ನಲ್ಲಿ ಸಭೆ ಸಮಾರಂಭಗಳ ಮೂಲಕ ಮತಯಾಚನೆ ಮಾಡುತ್ತಿದ್ದಾರೆ. ಇನ್ನು ಕಾಂಗ್ರೆಸ್ ಅಭ್ಯರ್ಥಿಯಾದ ರಾಜೀವ್ ಗೌಡ ಅವರ ಪರವಾಗಿ ಅವರ ಪತ್ನಿ ಶರ್ಮಿಳಾ ಅವರು ಮೀನಾಕ್ಷಿ ಕೃಷ್ಣಬೈರೇಗೌಡ ಜೊತೆಗೂಡಿ ಮತಪ್ರಚಾರ ಮಾಡುತ್ತಿದ್ದಾರೆ. ಕೃಷ್ಣ ಬೈರೇಗೌಡರ ಸತತ ಗೆಲುವಿಗೆ ಮುಖ್ಯ ಕಾರಣರಾದ ಅವರ ಪತ್ನಿ ಮೀನಾಕ್ಷಿ ಅವರು ವಿಭಿನ್ನವಾಗಿ ಸಭೆ ಸಮಾರಂಭಗಳನ್ನ ಮಾಡುತ್ತಿದ್ದಾರೆ. ಕ್ಷೇತ್ರದ ಪ್ರಮುಖರ ಮನೆಗಳಿಗೆ ಭೇಟಿ ನೀಡಿ ಮತಯಾಚನೆ ಮಾಡುತ್ತಿದ್ದಾರೆ. ಇತ್ತೀಚೆಗೆ ಬ್ಯಾಟರಾಯನಪುರ ಕ್ಷೇತ್ರದ ಎಲ್ಲ ಮಹಿಳೆಯರನ್ನ ಒಟ್ಟಿಗೆ ಸೇರಿಸಿ ಸಭೆ ನಡೆಸಿದ್ರು. ಕಾಂಗ್ರೆಸ್ ಸಾಧನೆಗಳನ್ನ ವಿವರಿಸಿದ ಅವರು ಮಹಿಳಾ ಶಕ್ತಿಯನ್ನ ಪ್ರದರ್ಶಿಸಿದ್ರು.
ಅಂದ್ರೆ ನಮ್ಮ ಹೆಣ್ಮಕ್ಳು ಅವರ ಕಾಲ್ ಮೇಲೆ ನಿಲ್ಬೇಕು, ಇವತ್ತೊಂದು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಅವರಿಗೆ ಎಲ್ಲೋ ಒಂದು ಕಡೆ ನಾವು ಅವರ ಕೈ ಮತ್ತೆ ಕಾಲಲ್ಲಿ ಶಕ್ತಿ ತುಂಬಿಸಿ ಅವ್ರನ್ನ ಮುಂದಕ್ಕೆ ಬಿಡ್ಬೇಕು ಅಂತ ಮಾಡ್ತಾ ಇರುವಂತ ಒಂದು ಚಿಕ್ಕ ಒಂದು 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 ಏನ್ ಹೇಳೋದು, ಒಂದು ಅಳಿಲು ಸೇವೆ ಅಂತ ನಾವು ಹೇಳ್ಬೋದು. ಜಾಸ್ತಿ ಏನಿಲ್ಲ. ಯಾಕಂದ್ರೆ ಎಷ್ಟೋ ಆ, ಕೋಟಿಗಳು ಖರ್ಚು ಮಾಡ್ತಾರೆ, ಸಾವಿರಾರು ಕೋಟಿಗಳು ಒಂದು ರೋಡ್ ಮಾಡಕ್ ಖರ್ಚು ಮಾಡ್ತಾರೆ. ಒಂದ್ ಎರಡ್ ಸಾವಿರ ಕೋಟಿ ನಮ್ ಗ್ಯಾರಂಟಿಗೆ ಹಾಕ್ಬಿಟ್ರು ಅಂತ ಏನೆಲ್ಲ ಮಾತ್ ಮಾತಾಡ್ತಾ ಇದ್ದಾರೆ ಬಿಜೆಪಿ ಅವರು. ಅವರು ಹಾಕ್ಲಿ ಬೇಕಾದ್ರೆ, ಅವ್ರಿಗೇನಂತೆ ಒಂದ್ ಐದ್ ಸಾವಿರ ಕೋಟಿ ಏನಂದ್ರೆ ಏನಿಲ್ಲ, ಹಾಕ್ಲಿ, ಎಲ್ಲ ಹೆಣ್ಮಕ್ಳಿಗೂ ಕೊಡ್ಲಿ. ಆದ್ರೆ ಅವ್ರ ದಮ್ಮಿಲ್ಲ. ಸುಮ್ನೆ ಯಾವ್ದೋ ಇವಾಗ ಹೇಳಿದ್ರಲ್ಲ, ರಾ-, ರಾ-, ರಾಮರ ದೇವಸ್ಥಾನ ಕಟ್ಟಿದ್ದು ಕರೆಕ್ಟ್ ಅಂದ್ರೆ ರಾಮ ಏನು ನಮ್ ತಂದೆ ತಾಯಿ ರಾ-, ರಾಮ ದೇವಸ್ಥಾನಕ್ಕೆ ಹೋಗ್ತಾ ಇರ್ಲಿಲ್ವಾ? ನಾವೇನು ರಾಮರ ಭಕ್ತರಲ್ವಾ? ನಾವೇನ್ ಪೂಜೆ ಮಾಡ್ತಾ ಇರ್ಲಿಲ್ವಾ? ನಾವೇನ್ ಹಿಂದೂಗಳಲ್ವಾ? ಅದನ್ನ ಒಂದ್ ಇಟ್ಕೊಂಡು ಇವಾಗ ಹೇಳಿದ್ರಲ್ಲ, ನಾವು ಮನೆಗೆ ಮೊನ್ನೆ ಅವ್ರು ಯಾರೋ ಬಾಟಲ್ ಕೊಡ್ತವ್ರು ಸಿಕ್ಕಿದ್ರು, ನಾವು ಬರೀ ಅಕ್ಷತೆ ಕಾಳಲ್ಲೇ ನಾವು ಗೆಲ್ಸ್ಕೊಂಡ್ಬಿಡ್ತೀವಿ ನಮ್ ಕ್ಯಾಂಡಿಡೇಟ್ ನ ಅಂತ. ಆಯ್ತಪ್ಪ, ಗೆಲ್ಸ್ಕೊಂಡ್ರೆ ನಿಮ್ ಕ್ಯಾಂಡಿಡೇಟ್ ಅಕ್ಷತೆ ಆಮೇಲೆ ಹಾಕ್ತಾರೆ ನಿಮ್ ತಲೆ ಮೇಲೆ ಅಂತ ಹೇಳಿ. ಅದಕ್ಕೆ ನೋಡಿ, ಇದೆಲ್ಲ ಇವ್ರು ಹೇಳ್ದಂಗೆ ಹತ್ತು ವರ್ಷ ನಾವು ಸದಾನಂದ ಗೌಡ್ರನ್ನ ಈ ಕಡೆಯಿಂದ ಎಷ್ಟು ಲಕ್ಷ ಓಟ್ಗಳಲ್ಲಿ ಗೆಲ್ಸ್ಕೊಟ್ಟಿದ್ದಾರೆ ಬಿಜೆಪಿ ಅವರು. ಆ ಎಂ ಪಿ ಆಗಿರೋರು ನಮ್ಮ ಬ್ಯಾಟರಾಯನಪುರ ಕ್ಷೇತ್ರಕ್ಕಾಗ್ಲಿ ಅಥವಾ ಈ ಇಡೀ ಬೆಂಗಳೂರು ಉತ್ತರಕ್ಕೆ ಕಾಲ್ ಹೆಜ್ಜೆ ಇಟ್ಟಿದ್ದಾರೆ, ಒಂದ್ ಹತ್ತು ಸತಿ ಇಟ್ಟಿರ್ಬೋದಪ್ಪ, ಇಲ್ಲ ಒಂದ್ ಎಂಟು ಸತಿ ಇಟ್ಟಿರ್ಬೋದು. ಇಟ್ಟಿರೋದ್ ಬಿಡಿ, ಯಾವ್ದಾದ್ರು ಎಲ್ಲಾದ್ರೂ ಅವ್ರ ಹೆಸರು ಅಥವಾ ಒಂದ್ ಬಸ್ ಸ್ಟಾಪ್ ನೋಡಿದ್ದೀನಿ ಅಷ್ಟೇ ಅವ್ರದ್ದು. ಹತ್ತು ವರ್ಷದಲ್ಲಿ ಒಂದು ಬಸ್ ಸ್ಟಾಪ್ ಅವ್ರ ಹೆಸರು ಅಷ್ಟೇ ನೋಡಿರೋದು. ಅದನ್ನ ಬಿಟ್ಟು ಬೇರೆ ಎಲ್ಲಾದ್ರೂ ಏನಾದ್ರೂ ಕೇಳಿದೀರಾ? ಇಪ್ಪತ್ತಾರು ಜನ ಎಂ ಪಿಗಳು ಹೋದ್ ಸತಿ ಹೋಗಿರೋದು ನಮ್ಮ ಕರ್ನಾಟಕ ಪ್ರದೇಶದಿಂದ ಡೆಲ್ಲಿಗೆ. ಇಪ್ಪತ್ತಾರು ಜನ ಕಳಿಸ್ಕೊಟ್ಟಿದೀವಿ. ನಿಮಗೆ ಗೊತ್ತಿದ್ಯೋ ಇಲ್ವೋ, ಇದೆಲ್ಲ ನೀವು ತಿಳುವಳಿಕೆ ಮಾಡ್ಕೋಬೇಕು. ಬರೀ ಆ ಯೂಟ್ಯೂಬ್ ಅಲ್ಲಿ ಆ, ಏನ್ ಹೇಳೋದು ಪಿಕ್ಚರ್ದು ಅದು ಇದು ರೀಲ್ಸ್ ನ ನೋಡ್ಕೊಂಡು ನೋಡ್ಕೊಂಡು ಟೈಮ್ ಇದ್ ಮಾಡ್ಕೋಬೇಡಿ, ವೇಸ್ಟ್ ಮಾಡ್ಕೋಬೇಡಿ ಅಂತ ನೂರ್ ಸತಿ ಹೇಳ್ತೀನಿ. ದೇಶದಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ಏನ್ ಮಾಡ್ತಾ ಇದ್ದಾರೆ ನಮ್ ಜೊತೆಗೆ ಅಂತ ದಯವಿಟ್ಟು ನೀವು ತಿಳುವಳಿಕೆ ಮಾಡ್ಕೋಬೇಕು. ನೀವು ತಿಳುವಳಿಕೆ ಮಾಡ್ಕೊಳ್ದೆ ಇದ್ರೆ ನಿಮ್ ಮಕ್ಳಿಗೆ ಇನ್ಯಾರು ಹೇಳ್ಕೊಡ್ತಾರೆ? ತಾಯಿಂದ್ರೆ ಹೇಳ್ಕೊಡ್ಬೇಕು ಮಕ್ಳಿಗೆ.
ಇದೇ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶರ್ಮಿಳಾ ಅವರು ತಮ್ಮ ಪತಿಯ ಸಾಧನೆ ಹಾಗೂ ಸೇವೆಗಳನ್ನ ವಿವರಿಸಿದ್ರು.
ರಾಜೀವ್ ಗೌಡ್ರು ಚಿಕ್ಕ ವಯಸ್ಸಿಂದ ಅವರಿಗೆ ಪಬ್ಲಿಕ್ ಸರ್ವಿಸ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಅವ್ರ ಫ್ಯಾಮಿಲಿ ಇಂದ ತುಂಬ ಇನ್ಸ್ಪಿರೇಷನ್ ಬಂತು. ಅವರು ಫಾದರು ಎಂ ವಿ ವೆಂಕಟಪ್ಪನವರು ಮುಲ್ಬಾಗಲ್ ತಾಲೂಕು ಕೋಲಾರ ಡಿಸ್ಟ್ರಿಕ್ಟಿಂದ ಎಮ್ ಎಲ್ ಎ ಆಗಿದ್ರು. ಅದಾದ್ಮೇಲೆ ಎಮ್ ಎಲ್ ಸಿ ಮತ್ತೆ ಸ್ಪೀಕರು ಆಗಿದ್ರು. ಅವರು ದೊಡ್ಡಪ್ಪ ಎಂ ವಿ ಕೃಷ್ಣಪ್ಪನವರು ರಾಜ್ಯಸಭಾದಲ್ಲಿ ಆಮೇಲೆ ಲೋಕಸಭಾದಲ್ಲಿ ಸಿಕ್ಸ್ ಟೈಮ್ಸು ಗೆದ್ದಿದ್ದಾರೆ. ಆಮೇಲೆ ಅವರು ಮಿನಿಸ್ಟರು ಆಗಿದ್ರು ನೆಹರು ಕ್ಯಾಬಿನೆಟ್ ಅಲ್ಲಿ. ಅವ್ರ ತಾಯಿ ಸುಭದ್ರ ವೆಂಕಟಪ್ಪನವರು ಸಾಕಷ್ಟು ಸೋ ಸೋಷಿಯಲ್ ವರ್ಕ್ ಮಾಡಿದ್ದಾರೆ. ಈ ತರ ಫ್ಯಾಮಿಲಿಯಿಂದ ಬಂದು ಅವರಿಗೆ ತುಂಬಾ ಇನ್ಸ್ಪಿರೇಷನ್ ಆಯಿತು. ಅವರು ಫಾರಿನ್ ಸ್ಟಡೀಸ್ ಮಾಡ್ಕೊಂಡು ಬೆಂಗಳೂರಿಗೆ ವಾಪಸ್ ಬಂದರು ಕರ್ನಾಟಕಕ್ಕೆ ಸೇವೆ ಮಾಡೋಕ್ಕೆ. ಅವರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಡೈರೆಕ್ಟರು ಆಗಿದ್ರು. ಆಮೇಲೆ ಟ್ವೆಂಟಿ ಫೋರ್ಟೀನ್ ಟ್ವೆಂಟಿ ಫೋ ಫೋರ್ಟೀನಲ್ಲಿ ಸಾರಿ ಟ್ವೆಂಟಿ ನೈನ್ಟೀನಲ್ಲಿ ಮ್ಯಾನಿ ಮ್ಯಾನಿಫೆಸ್ಟೋ ಕಮಿಟಿ, ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಕಮಿಟಿಯಲ್ಲಿ ಹೆಡ್ ಆಗಿ ಅವರು ಚ ಇನ್ಚಾರ್ಜ್ ಆಗಿದ್ರು. ಅವರು ಮ್ಯಾನಿಫೆಸ್ಟೋ ಇದು ಮಾಡಿದ್ದಾರೆ ಕಾಂಗ್ರೆಸ್ ಪಾರ್ಟಿಗೆ. ಅವರು ಅನೇಕ ಪ್ರೋಗ್ರಾಮು ಮಹಿಳೆಯರಿಗೆ ನಡೆಸಿದ್ದಾರೆ. ಅವರು ಯೂತ್ಗೂ ಅಷ್ಟೇ ಅನೇಕ ಪ್ರೋಗ್ರಾಮ್ ನಡೆಸಿದ್ದಾರೆ. ರಾಜೀವ್ ಗೌಡ್ರು ಲೋಕಲ್ಲು ನಿಮ್ಮ ಹಾಗೆ, ಅವರು ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ದು, ಮಲ್ಲೇಶ್ವರಮಲ್ಲಿ ಬೆಳ್ ಬೆಳೆದಿದ್ದು. ಸೊ ಲೋಕಲ್ ಆಗಿದ್ರಿಂದ ಅವರಿಗೆ ಎಲ್ಲ ಪ್ರಾಬ್ಲಮ್ಸು ಪರಿಚಯ ಇದೆ, ಯಾವ ಥರ ಸೊಲ್ಯೂಷನ್ ತರಬೇಕು ಅಂತಲೂ ಗೊತ್ತಿದೆ. ಅವರು ಕೃಷ್ಣ ಬೈರೇಗೌಡ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಒಳ್ಳೆ ಕೆಲಸ ಮಾಡೋಕ್ಕೆ ಆಪರ್ಚುನಿಟಿ ಕೊಡಿ.
ಸೊ ನಾವು ಇಲ್ಲೆಲ್ಲರೂ ಮಹಿಳೆ ಇದ್ರ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾವು ಬಂದ್ರಿ. ಯಾಕೆ ಬಂದಿದ್ದೀರಿ ಅಂತಂದ್ರೆ ಈ ಐದು ಗ್ಯಾರಂಟಿಗಳ ಬಗ್ಗೆನೇ ಮಾತಾಡೋದಕ್ಕೆ ಅಂತ ಅಲ್ಲ. ಎಲ್ಲ ಮಹಿಳೆಯರು ಈಗ ಆಚೆ ಬಂದ್ಬಿಟ್ಟು ನಾವು ಸ್ವತಂತ್ರವಾಗಿ ಹೋರಾಡ್ಕೊಂಡು ಮತ್ತೆ ದುಡ್ಕೊಂಡು ತಿನ್ಕೊಂಡು ಇದ್ರೂನುವೆ ನಮಗೊಂದು ಸಣ್ಣ ಪುಟ್ಟ ಅದೇ ಮೀನಾಕ್ಷಿ ಮೇಡಮ್ ಹೇಳ್ದಂಗೆ ಅಳಿಲು ಸೇವೆ ಅಂತ ಮಾಡಿಕೊಂಡು ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿರೋಂಥ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗಿದೆ. ಇವಾಗ ಬಿ ಜೆ ಪಿಯವರು ಹೇಳ್ತಾರೆ, ಏನು ಹೇಳ್ತಾರೆ ಬಿ ಜೆ ಪಿಯವರು, ಬಿ ಜೆ ಪಿಯವ್ರಿಗೆ ವೋಟ್ ಮಾಡಿದ್ರೆ ದೇಶ ಉದ್ಧಾರ ಆಗುತ್ತೆ, ದೇಶ ಉದ್ಧಾರ ಆಗುತ್ತೆ. ಹೌದು, ದೇಶ ಉದ್ಧಾರ ಆಗುತ್ತೆ. ಹೇಗೆ ಉದ್ಧಾರ ಆಗುತ್ತೆ? ನಮ್ಮ ದೇಶದಲ್ಲಿ ಏನು ಮಾಡಿದ್ದಾರೆ ಅಂತ ಉದ್ಧಾರ ಆಗುತ್ತೆ. ಬಾರ್ಡಲ್ ಮಾಡ್ತಾ ಇದ್ದಾರೆ, ಬಾರ್ಡಲ್ ಮಾಡ್ತಾ ಇದ್ದಾರೆ ಅಂತ. ಹೌದು, ಮಾಡ್ತಾ ಇದ್ದಾರೆ ಬಾರ್ಡಲ್ಲಿ. ಯಾಕೆ ಮೊದಲೆಲ್ಲ ಯಾರು ಮಾಡೇ ಇಲ್ವಾ? ಆ ಕಾಲದಿಂದಾನು ಬಾರ್ಡಲ್ ಮಾಡ್ತಾ ಇರೋದಕ್ಕೇನೆ ಈ ಕಾಲದಲ್ಲಿ ಇವಾಗ ನಮ್ಮ ದೇಶ ನಾವು ಇಷ್ಟು ಸ್ವತಂತ್ರವಾಗಿ ಇದ್ದೀರಿ ಅಂತಂದ್ರೆ ಅರವತ್ತೈದು ವರ್ಷ ಎಪ್ಪತ್ತೈದು ವರ್ಷದಿಂದ ಸರ್ಕಾರ ಸ್ವತಂತ್ರವಾಗಿ ನಡೆಸ್ಕೊಡ್ತಾ ಇರೋದ್ರಿಂದನೇ ಆಗ್ತಾ ಇರೋದು. ಬಿ ಜೆ ಪಿ ಹತ್ತು ವರ್ಷದಲ್ಲಿ ಏನು ಸ್ವತಂತ್ರ ಏನು ತಂದ್ಕೊಟ್ಟಿಲ್ಲ. ಎಪ್ಪತ್ತೈದು ವರ್ಷದಿಂದ ನಮ್ಮ ಗಾಂಧೀಜಿಯವರು ತಂದ್ಕೊಟ್ಟಿರೋ ಸ್ವತಂತ್ರದಿಂದ ನಾವು ಇವತ್ತು ಸ್ವತಂತ್ರವಾಗಿದ್ದೀರಿ. ಸೊ ದಯವಿಟ್ಟು ಇದೆಲ್ಲರನ್ನ ತಲೆಯಲ್ಲಿ ಹಾಕೋಬೇಕಂತ ನಾನು ಕೇಳ್ಕೊಳ್ತೀನಿ. ಎಲ್ಲರೂ ಹೇಳ್ತಾರೆ ಮೋದಿಯವ್ರು ಮಾಡಿದ್ರು, ಮೋದಿಯವ್ರು ಮಾಡಿದ್ರು, ಮೋದಿಯವ್ರು ಮಾಡಿದ್ರು. ಹೌದು, ಮೋದಿಯವ್ರು ಏನು ಮಾಡಿದ್ರು ನನಗೆ ಗೊತ್ತಿಲ್ಲಪ್ಪ. ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಅಕ್ಕಪಕ್ಕ ಇರೋವಂಥ ಎಮ್ ಎಲ್ ಎ ಆಗ್ಬೋದು, ಎಂ ಪಿಗಳಾಗ್ಬೋದು, ಅಥವಾ ಕೌನ್ಸಿಲರ್ ಆಗ್ಬೋದು, ನಮ್ಮ ಕೈಗೆ ಎಟ್ಕೋ ಅಂಥವ್ರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಮಾತ್ರ ನಾನು ಅನ್ಕೊಳ್ತೀನಿ. ಮೋದಿಯವ್ರು ಮಾಡ್ತಿದ್ದಾರೆ, ಮೋದಿಯವ್ರು ಮಾಡ್ತಿದ್ದಾರೆ ಅಂತ ಏನು ಮಾಡ್ತಿದ್ದಾರೆ? ಯಾರಾದರೂ ಒಬ್ರು ಹೇಳಿ ಮೋದಿಯವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಬಾರ್ಡಲ್ಲಿ ಮಾಡ್ತಿದ್ದಾರೆ. ಬಾರ್ಡಲ್ಲಿ ಏನು ಮಾಡ್ತಿದ್ದಾರೆ? ಔಟ್ ಆಫ್ ಕಂಟ್ರಿಗಳಿಗೆ ಅವ್ರು ಶೋಕಿ ತೀರಿಸ್ಕೊಳ್ತಿದ್ದಾರೆ. ಯಾಕೆ ಗೊತ್ತಾ? ಅವ್ರು ಇವಾಗ ಅವ್ರು ಹಾಕೊಳ್ಳೋ ಡ್ರೆಸ್ಸಿಂದ ಹಿಡಿದು ಅವ್ರು ತಿನ್ನೋ ತಿಂಡಿಗಳಿಂದ ಹಿಡಿದು ಪ್ರತಿಯೊಂದರಲ್ಲಿ ಅವ್ರ ಶೋಕಿ ತೀರಿಸ್ಕೊಳ್ತಿದ್ದಾರೆ. ನಮ್ಮಂಥ ಬಡವ್ರ ಶೋಕಿ ಏನೂ ತೀರಿಸ್ತಾ ಇಲ್ಲ. ಬಡವ್ರಿಗೆ ಏನೂ ಅನುಕೂಲ ಮಾಡಿಕೊಡ್ತಾ ಇಲ್ಲ. ನಮಗೆ ಅನುಕೂಲ ಮಾಡಿಕೊಡ್ತಾ ಇರೋದು ಅಂತಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಅದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಬೋದು. ಇದನ್ನು ದಯವಿಟ್ಟು ಎಲ್ಲರೂ ನಿಮ್ಮ ಪ್ರತಿಯೊಬ್ಬರ ಮನೆ ಮನೆಗೂ ಹೋಗಿ ತಲುಪಿಸಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ತರಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.